ಎಲ್ರಿಗೂ ನಮಸ್ಕಾರ. ಈಗ ಈ ಕಾರ್ಯಕ್ರಮದ ರೂವಾರಿರಾದಂತ ತಮ್ಮನ ಸಮಾಧಾನಾದಂತ ಪ್ರಭಾಕರ್ ಅವರೇ, ನಮ್ಮ ಸ್ನೇಹಿತರಾದ ಆನಂದ್ ಅವರೇ, ರಮೇಶ್ ಅವರೇ, ರಾಮಕೃಷ್ಣಪ್ಪ ಅವರೇ, ವಚನ್ ಅವರೇ, ನಂದೀಶ್ ಅವರೇ, ಈಗೆಲ್ಲ ಎಲ್ರಿಗೂ ಒಂದು ದಿವಸ ನಾಲ್ಕು ಮಾತು ಮಾತಾಡ್ಬೇಕು ಅಂತ ಇದ್ ಮಾತು. ಈಗಾಗಲೇ ಪರಿಚಯಸ್ಥರ ಪರಿಚಯ ಆಗಿದ್ದಾರೆ. ಕಾರ್ಯಕ್ರಮಗಳೆಲ್ಲ ಅಚ್ಚುಕಟ್ಟಾಗಿ ನಮ್ಮ ಹೋಬಳಿ ನಮ್ಮ ಹೋಬಳಿನಲ್ಲಿ ಏನೇ ಕಾರ್ಯಕ್ರಮ ಹೇಳಿದ್ರು ಅಚ್ಚುಕಟ್ಟಾಗಿ ನೆರವೇರಿಸ್ಕೊಂಡ್ ಬಂದಿದ್ದಾರೆ. ಅದಕ್ಕೂ ತಾಲೂಕಲ್ಲಿ ಕಾರ್ಯಕ್ರಮ ಏನಿದ್ರು ಎಲ್ಲೋದ್ರು ಅಲ್ಲಿ ಯಾರು ಕರೆದ್ರು ಅಲ್ಲಿ ಹೋಗಿ ಅಟೆಂಡ್ ಮಾಡಿದ್ದಾರೆ, ಸಮಾಜ ಸೇವೆ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದೇ ರೀತಿ ಈ ಈ ಕೆಲವು ಹೇಳ್ಬೇಕಾದ್ರೆ ನಮ್ಮ ಭಾಗದಲ್ಲಿ ಹೇಳ್ಬೇಕಾದ್ರೆ ನಾವೇ ಸುಮಾರು ಕೆಲಸಗಳು, ಸುಮಾರು ಕಾರ್ಯಕ್ರಮಗಳನ್ನ ಮಾಡಿಸಿದ್ದೀವಿ. ಒಂದು ದೇವಸ್ಥಾನ ಆಗ್ಬೋದು, ಸ್ಕೂಲ್ ಆಗಿರ್ಬೋದು, ತಾಲೂಕ್ ಮಟ್ಟದ ಸ್ಕೂಲ್ಗಳಾಗಿರ್ಬೋದು, ಎಲ್ ಎಷ್ಟೋ ನಾವು ಹೇಳಿದ್ದಕ್ಕೆಲ್ಲ ಕೆಲಸ ಸಮಾಜ ಸೇವೆ ಮಾಡಿದ್ದಾರೆ. ಹಂಗಾಗಿ ಅವ್ರಿಗೆ ಇವತ್ತು ಬರ್ತ್ಡೇ ಫಸ್ಟ್ ಟೈಮ್ ಮಾಡ್ಕೊಂಡಿದ್ದಾರೆ. ಭಗವಂತ ಅವ್ರಿಗೆ ಅಷ್ಟ ಐಶ್ವರ್ಯ, ಆರೋಗ್ಯ ಎಲ್ಲ ಕೊಟ್ಟು ಅವ್ರಿಗೆ ನಮ್ಮ ಇನ್ನ ಸಮಾಜ ಸೇವೆ ಮಾ ಸಮಾಜ ಸೇವೆ ಮಾಡಕ್ಕೆ ಅವಕಾಶ ಇನ್ನ ಜಾಸ್ತಿ ಕೊಟ್ಟು, ಆರೋಗ್ಯ ಕೊಟ್ಟು, ಐಶ್ವರ್ಯ ಕೊಟ್ಟು, ಎಲ್ಲ ಕೊಟ್ಟು ಆ ಭಗವಂತ ವೆಂಕಟರಮಣ ಸ್ವಾಮಿ ಕಾಪಾಡ್ಲಿ ಅಂತ ಹಾರೈಸ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆನಂದ ನೂರೊಂದು.
ಗೊಲ್ಲಹಳ್ಳಿ ಪ್ರಭಾಕರ್ನವರ ಹುಟ್ಟುಹಬ್ಬ. ಎಲ್ಲ ನಮ್ಮ ಹೋಬಳಿಯ ಸುಮಾರು ಹಿರಿಯರು ಕಿರಿಯರು ಎಲ್ಲರೂ ಬಂದು ಅವ್ರನ್ನ ಆಶೀರ್ವದಿಸಿದ್ದಾರೆ. ಏನು ಅವರು ಈ ಒಂದು ಸಣ್ಣ ವಯಸ್ಸಿನಲ್ಲೇ ಅನೇಕ ಒಂದು ಸಮಾಜ ಸೇವೆಯ ಕೆಲಸಗಳನ್ನು ಮಾಡಿಕೊಂಡು ಎಲ್ಲ ಜನಮನ ಗೆದ್ದಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಆಯುರ್ ಆರೋಗ್ಯವನ್ನು ಕೊಡಲಿ. ಸುಮಾರು ಶಾಲೆಗಳಿಗೆ ಸಹಾಯ ಮಾಡಿದ್ದಾರೆ, ಅನೇಕ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದ್ದಾರೆ, ದೇವಸ್ಥಾನಗಳಿಗೆ ಕೂಡ ಸಹಾಯ ಮಾಡಿದ್ದಾರೆ. ಇಂತಹ ಸಹಾಯ ಮಾಡಿರುವ ಗುಣ ಕೊಟ್ಟಿರ್ತಕ್ಕಂಥ ಆ ದೇವರು ಅವರಿಗೆ ಹಂಗೆ ಇನ್ನೂ ಹೆಚ್ಚಿನ ಆಯುರ್ ಆರೋಗ್ಯವನ್ನು ಕೊಟ್ಟು ಮುಂದೆ ಕೂಡ ಒಳ್ಳೆಯ ಸಮಾಜ ಸೇವೆಯನ್ನು ಮಾಡ್ತಾ ಎಲ್ಲ ಜನಮನಗಳನ್ನ ಗೆಲ್ತಾ ಎಲ್ಲರಲ್ಲಿಯೂ ಒಬ್ಬ ಒಳ್ಳೆಯ ಒಂದು ವ್ಯಕ್ತಿಯಾಗಿ ಹೊರಹೊಮ್ಮಲಿ ಅಂತ ಈ ಸಂದರ್ಭದಲ್ಲಿ ನಾನು ಅವರನ್ನ ಆ ದೇವರಲ್ಲಿ ಬೇಡ್ಕೊಂಡು ಆಶೀರ್ವದಿಸ್ತಾ ಅವ್ರು ಇನ್ನೂ ಹೆಚ್ಚಿನ ಒಂದು ಸಮಾಜ ಸೇವೆ ಮಾಡಲಿ ಅಂತ ಕೋರ್ಕೊಳ್ತಾ ನನ್ನ ಎರಡು ಮಾತು ಮಾತಾಡೋಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ನಮಸ್ಕಾರ.